Guarantee News ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಮೂವತ್ತು ಜಿಲ್ಲೆ ಮೂವತ್ತು ಸುದ್ದಿಯನ್ನ ಬನ್ನಿ ನೋಡೋಣ. ಪ್ರೇಯಸಿಗೆ ಒಂಬತ್ತು ಬಾರಿ ಚಾಕುವಿನಿಂದ ಚುಚ್ಚಿದ ಪಾಗಲ್ ಪ್ರೇಮಿ ತಾನೂ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. Belagavi ಯ ಬೀಡಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಇಪ್ಪತ್ತೊಂಬತ್ತು ವರ್ಷದ ರೇಷ್ಮಾ ತಿರವಿರ ದಾರುಣವಾಗಿ ಹತ್ಯೆಯಾಗಿದ್ದಾರೆ. ರೇಷ್ಮಾ ಜೊತೆ ಮೂರು ವರ್ಷದಿಂದ ಆನಂದ್ ಸುತಾರ್ ಅನೈತಿಕ ಸಂಬಂಧವನ್ನ ಹೊಂದಿದ್ರು. ಆನಂದ್ಗೆ ಮೂರು ಮಕ್ಕಳಿದ್ದು ರೇಷ್ಮಾಗೆ ಇಬ್ಬರು ಮಕ್ಕಳಿದ್ರು. ಆದರೆ ಕಳೆದ ತಿಂಗಳಷ್ಟೇ ರೇಷ್ಮಾ ಪತಿ ಕೈಗೆ ರೆಡ್ ಹ್ಯಾಂಡ್ ಆಗಿ ಈ ಲವ್ ಬರ್ಡ್ಸ್ಗಳು ಸಿಕ್ಕಿಬಿದ್ದಿದ್ರು. ನಂತರ ನಂದಗಡ ಪೊಲೀಸರಿಗೆ ರೇಷ್ಮಾ ಪತಿ ಶಿವು ದೂರನ್ನ ನೀಡಿದ್ರು. ಪೊಲೀಸರು ವಾರ್ನ್ ಮಾಡಿದ ಬಳಿಕ ಆನಂದ್ನಿಂದ ರೇಷ್ಮಾ ಅಂತರವನ್ನ ಕಾಯ್ದುಕೊಂಡಿದ್ಲು. ಇದರಿಂದ ಸಿಟ್ಟಿಗೆದ್ದಿದ್ದಂತ ಆನಂದ ಮನೆ ಹಿಂಬಾಗಿಲಿನಿಂದ ಹೋಗಿ ರೇಷ್ಮಾಳನ್ನ ಹತ್ಯೆ ಮಾಡಿ ಬಳಿಕ ಅದೇ ಚಾಕುವಿನಿಂದ ಚುಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ತೀವ್ರ ರಕ್ತಸ್ರಾವದಿಂದ ಬಳಲ್ತಾ ಇದ್ದಂತಹ ಆನಂದನ್ನ ಆಸ್ಪತ್ರೆಗೆ ದಾಖಲಿಸಿದ್ರೂ ಕೂಡ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾನೆ. ಸಾಲಗಾರರ ಕಾಟಕ್ಕೆ ಮನನೊಂದ ಆಟೋ ಚಾಲಕ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂತಹ ಘಟನೆ ನೆಲಮಂಗಲದ ಮಾದನಾಯಕನಹಳ್ಳಿಯಲ್ಲಿ ನಡೆದಿದೆ. ಮೂವತ್ತೊಂಬತ್ತು ವರ್ಷದ ನಾಗರಾಜ್ ಮೃತ ದುರ್ದೈವಿ. ಮನೆಯಲ್ಲಿ ಯಾರೂ ಇಲ್ಲದಂತಹ ಹೊತ್ತಿನಲ್ಲಿ ಫ್ಯಾನ್ಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಹನ್ನೆರಡು ವರ್ಷದ ಹಿಂದೆ ಲಲಿತಾ ಜೊತೆ ನಾಗರಾಜ್ ಮದುವೆಯಾಗಿದ್ದ. Koppala ತಾಲೂಕಿನ ಬೆಸರಹಳ್ಳಿ ಗ್ರಾಮದಲ್ಲಿ ಮನೆ ಕಟ್ಟುವುದಕ್ಕಾಗಿ ಸ್ನೇಹಿತರ ಬಳಿ ಹದಿನೈದು ಲಕ್ಷ ಸಾಲವನ್ನು ಮಾಡಿದ್ದ. ಲೋನ್ ಮೂಲಕ ಆಟೋವನ್ನ ತೆಗೆದುಕೊಂಡು ದುಡಿತಾ ಇದ್ದ. ಸಾಲಗಾರರು ಕೊಟ್ಟಂತ ಸಾಲವನ್ನ ವಾಪಸ್ಸು ಕೊಡುವಂತೆ ಕಿರಿಕ್ ಮಾಡಿದ್ರು. ಇದರಿಂದ ಬೇಸತ್ತಂತ ನಾಗರಾಜ್ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಇನ್ನು ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನನಗೆ ಇರೋಕ್ಕಾಗ್ತಾ ಇಲ್ಲ, ನನಗೆ ಊರಿಗೆ ಒಯ್ದು ಮಣ್ಣು ಮಾಡಪ್ಪ ಅಂತ ಹೇಳಿದ್ದೆ ಅಷ್ಟೇ.
ಹಾಂ
ಅದಾದಮೇಲೆ ವಿಡಿಯೋ ಕಾಲ್ ಲೈನಲ್ಲೇ ಕಾಲ್ ಕಟ್ಟಾಯಿತು. ಮೊಬೈಲ್ ಬಿದ್ದಾಗೆ ಒಂಥರ ಮಾಡಿಬಿಟ್ಟು ಇದಾಯಿತು, ಕಟ್ಟಾಯ್ತು ಕಾಲ್.
ಹಾಂ ಹಾಂ ಹಾಂ.
ಅಂದ್ರೆ ಲೈವಲ್ಲೇ ಹ್ಯಾಕ್ ಮಾಡ್ಕೊಂಡಿದ್ದೀರಾ?
ಹಾಂ, ಲೈವಲ್ಲಿ.
ಹ್ಮ್
ಅಲ್ಲ, ನೀವು ನೋಡಿದಾಗ ಹಗ್ಗ ಇತ್ತ ಕೊರಳಲ್ಲಿ?
ಹಾಂ, ಹಗ್ಗ ಇತ್ತು ಕತ್ತಿಗೆ.
ಹಾಂ.
ಹ್ಮ್.
ಎಷ್ಟು ಗಂಟೆಗೆ ಗೊತ್ತಾಯ್ತಮ್ಮ?
ನನಗೆ ಒಂಬತ್ತುವರೆಗೆ ಗೊತ್ತಾಗಿರೋದು.
ಹೆಂಗ್ ಗೊತ್ತಾಯ್ತು?
ನಾವು ಹುಡುಗರ್ನ ದಿನ ಡೈಲಿ ಕಳ್ಸಂಗ ಒಂಬ ಎಂಟು ಗಂಟೆಗೆ ಹುಡುಗರ್ನ ರೆಡಿ ಮಾಡಿ ಕಳಿಸಿ, ನೀನು ಕೆಲ್ಸಕ್ಕೆ ಹೋಕ್ಕೇನ ಅಂದರು. ಹೋಗ್ತೀನಿ ಅಂದೆ. ಎಷ್ಟು ಗಂಟೆಗೆ ಹೋ ಎಷ್ಟು ಗಂಟೆಗೆ ಬರ್ತೀವಿ ಹೋಗಿ ಅಂದರು. ಹತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದರು. ನಾನು ಕೆಲ್ಸಲ್ಲಿದ್ದ ಅರ್ಧ ದಾರ್ಯಾಗ ಬರತ್ಲೆ ನಮ್ಮ ಮೈದ್ನಾಲೆ ಬಂದು ಹಿಂಗಾಗೈತಕ್ಕ ಬಾ ಅಂತಂದೊಂದು ಕರ್ಕೊಂಡು.
ಹಣದ ವ್ಯವಹಾರಕ್ಕೆ ಮಹಿಳೆ ಬರ್ಬರವಾಗಿ ಕೊಲೆಯಾಗಿರುವಂತಹ ಘಟನೆ Davanagere ಯ ಗುಳೇದಹಳ್ಳಿ ತಾಂಡಾದ ಅರಣ್ಯ ಪ್ರದೇಶದಲ್ಲಿ ನಡೆದಿದೆ. ಮಾಚಿಹಳ್ಳಿ ತಾಂಡದ ಅಶ್ವಿನಿ ಬಾಯಿ ಕೊಲೆಯಾಗಿರುವಂತಹ ಮಹಿಳೆ. ಇನ್ನು ಬಾಲೇನಹಳ್ಳಿ ಗ್ರಾಮದ ದೇವರಾಜ ಸತ್ತೂರು ಕೊಲೆ ಆರೋಪಿಯಾಗಿದ್ದಾನೆ. ಮಚ್ಚಿನಿಂದ ಕೊಚ್ಚಿ ಪೆಟ್ರೋಲ್ ಅನ್ನ ಹಾಕಿ ಸುಟ್ಟಂತ ಸ್ಥಿತಿಯಲ್ಲಿ ಮಹಿಳೆಯ ಶವ ಪತ್ತೆಯಾಗಿದೆ. ಇನ್ನು ಕೊಲೆಯಾಗಿರುವಂತಹ ಅಶ್ವಿನಿ ಬಾಯಿ ದೇವರಾಜ ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಮದುವೆಯಾಗುವುದಾಗಿ ದೇವರಾಜನಿಂದ ಅಶ್ವಿನಿ ಬಾಯಿ ಹಣವನ್ನ ಪಡೆದುಕೊಂಡಿರ್ತಾರಂತೆ. ನಂತರ ಹಣದ ವಿಚಾರಕ್ಕೆ ಇಬ್ಬರ ಮಧ್ಯೆ ವೈಮನಸ್ಸು ಉಂಟಾಗಿ ಕೊನೆಗೂ ಅಶ್ವಿನಿ ಬಾಯಿಯನ್ನ ಕೊಚ್ಚಿ ದೇವರಾಜ್ ಕೊಲೆ ಮಾಡಿದ್ದಾನೆ. ಇನ್ನು ಕೊಲೆ ಮಾಡಿದ ಎಂಟು ಗಂಟೆಯ ಒಳಗೆ ಆರೋಪಿ ದೇವರಾಜ್ನನ್ನ ಅರಸೀಕೆರೆಯ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನ ಖಂಡಿಸಿ ರಾಜ್ಯ ಬಿಜೆಪಿಯಿಂದ ಧರ್ಮಸ್ಥಳ ಚಲೋವನ್ನ ಹಮ್ಮಿಕೊಳ್ಳಲಾಯಿತು. ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋವನ್ನ ಆರಂಭಿಸಿದರು. ಯಲಹಂಕ, ನೆಲಮಂಗಲ, ಕುಣಿಗಲ್, Hassan ಇನ್ನು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಮಾರ್ಗವಾಗಿ ಇನ್ನೂರಕ್ಕೂ ಹೆಚ್ಚು ಕಾರುಗಳ ಮೂಲಕ ಇನ್ನು ಪ್ರತಿ ಕಾರ್ಗೂ ಕೂಡ ಆರ್ಎಸ್ಎಸ್ ಧ್ವಜವನ್ನ ಕಟ್ಕೊಂಡು ಧರ್ಮಸ್ಥಳ ಚಲೋ ರ್ಯಾಲಿಯನ್ನು ನಡೆಸಿದ್ರು.
ಏನಿಲ್ಲ, ಏನ್ ನಾವು ರ್ಯಾಲಿ ಹೋಗ್ತಾ ಇರೋದು ರೇಸ್ಗೋಸ್ಕರ ಅಲ್ಲ, ಮಧ್ಯದಲ್ಲಿ ಎಲ್ಲೂ ಕೂಡ ಒಂದು ಚೂರು ವ್ಯತ್ಯಾಸ ಆಗ್ಬಾರ್ದು. ಆದ್ರೂ ಕೂಡ ನಾವು ನೋಡ ವೆಹಿಕಲ್ ಮುಂದೆ ಹೋಗ್ತಾನವೆ, ಅವನ್ನೆಲ್ಲ ಸೈಡ್ಗೆ ಹಾಕ್ಸ್ರಿ ಅವ್ರನ್ನ. ಅವ್ರು ಯಾರು ಕೂಡ ಮುಂದೆ ಹೋಗ್ಬಾರ್ದು. ಒಂದು ವೆಹಿಕಲ್ ಮುಂದೆ ಹೋದ್ರೆ ವಾಪಸ್ ಕಳಿಸ್ತೀನಿ ನಾನು. ನೋಡ, ಅವ್ರು ರೋಡ್ ಜಾಮ್ ಮಾಡಬೇಡ್ರಿ. ನಾವಲ್ಲಿ ಹೇಳ್ತಾ ಇದ್ದೀವಿ, ನನ್ನ ಎದುರುಗಡೆನೆ ಬರ್ತಾರೆ ಇವರೆಲ್ಲ ಕೂಡ. ನಮ್ಮ ಮುಖಂಡರು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ದಯವಿಟ್ಟು ಅದೆಲ್ಲ ಮಾಡ್ರಿ. ಇಲ್ಲಿ ಎಲ್ಲ ವೆಹಿಕಲ್ ಒಂದರಿಂದ ಒಂದು ಹೋಗೋವರೆಗೂ ನಿಧಾನವಾಗಿ ಬರ್ಲಿ. ಆಂಬುಲೆನ್ಸ್ ವ್ಯವಸ್ಥೆ.
ಏನೊಂದು ಷಡ್ಯಂತ್ರ ನಡೀತಿದೆ ಮತ್ತು ನಮ್ಮ ಹಿಂದೂಗಳ ಒಂದು ಭಾವನೆಗೆ ಧಕ್ಕೆ ಬರೋ ರೀತಿಯಲ್ಲಿ ಏನೊಂದು ಷಡ್ಯಂತ್ರ ನಡೀತಿದೆ, ಅದ್ರ ವಿರುದ್ಧ ನಾವು ಒಂದು ಕಾರ್ ರ್ಯಾಲಿಯನ್ನು ಧರ್ಮಸ್ಥಳದ ಜೊತೆ ನಾವಿದ್ದೇವೆ, ಮಂಜುನಾಥ ಸ್ವಾಮಿಯ ಜೊತೆ ನಾವಿದ್ದೇವೆ ಅಂತ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ತೀರ್ಮಾನ ಮಾಡಿದ್ವಿ. ನಾವು ಅಂದ್ಕೊಂಡು ಒಂದು ಇನ್ನೂರು ಗಾಡಿಗಳಲ್ಲಿ ರ್ಯಾಲಿ ಮಾ ಒಂದು ಇನ್ನೂರು ಗಾಡಿ ಸೇರ್ತೇವೆ ಅಂದ್ಕೊಂಡಿದ್ವಿ. ಬಟ್ ಸ್ವಯಂ ಪ್ರೇರಿತರಾಗಿ ಇವತ್ತು ಮುನ್ನೂರೈವತ್ತು ನಾನ್ನೂರು ಗಾಡಿಗಳಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರಿರ್ಬೋದು, ಎಲ್ಲ ಒಂದು ಮಂಜುನಾಥ ಸ್ವಾಮಿಯ ಭಕ್ತಾದಿಗಳಿರ್ಬೋದು, ಎಲ್ಲರೂ ಕೂಡ ಒಂದು ಕಾರ್ಯಕ್ರಮಕ್ಕೆ ಒಂದು ಜಾಯಿನ್ ಆಗಿ ಇದು ಯಶಸ್ವಿಯಾಗಿ ನಡೀತಿದೆ. ನಮ್ಮ ಉದ್ದೇಶ ಒಂದೇ, ಏನಂದರೆ ನಮ್ಮ ಸನಾತನ ಧರ್ಮ ಉಳಿಬೇಕು ಮತ್ತು ಇದೇ ರೀತಿ ಷಡ್ಯಂತ್ರ ಮುಂದೆ ಆಗಬಾರ್ದು ಅನ್ನೋ ಒಂದು ತಡೆಯೋ ಒಂದು ಎಚ್ಚೆತ್ಕೊಳ್ಬೇಕು ಹಿಂದೂಗಳು ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ಉದ್ದೇಶ.
ಸರ್, ಒಂದೆರಡು ಹೆಜ್ಜೆ ಹಂಗೆ.
ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ, ಅಪಪ್ರಚಾರ ಆರೋಪವನ್ನ ವಿರೋಧಿಸಿ ಧರ್ಮಸ್ಥಳದ ಅಭಿಮಾನಿಗಳ ವೇದಿಕೆಯಿಂದ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. Belagavi ಯ ಶೇಡವಾಳ ಪಟ್ಟಣದಿಂದ ಕಾಗವಾಡ ಪಟ್ಟಣದವರೆಗೆ ನಾಲ್ಕು ಕಿಲೋಮೀಟರ್ ಪಾದಯಾತ್ರೆಯನ್ನು ನಡೆಸಲಾಗಿದೆ. ಧರ್ಮಸ್ಥಳ ಸಂಘದಿಂದ ಮಹಿಳೆಯರು, ರೈತರು, ಗ್ರಾಮೀಣ ಪ್ರದೇಶದ ಜನರಿಗೆ ಅನುಕೂಲ ಆಗ್ತಿದೆ. ಇನ್ನು ಗಿರೀಶ ಭಟ್ಟಣ್ಣವರ್, ಮಹೇಶ್ ಟಿ ತಿಮರೋಡಿ, ಜೊತೆಯಲ್ಲಿ ಸಮೀರ ಎಂಡಿ, ಜಯಂತ್ ಸೇರಿ ಹಲವರು ಧರ್ಮಸ್ಥಳ ಕ್ಷೇತ್ರಕ್ಕೆ ಧಕ್ಕೆ ತರುವಂತ ಇನ್ನು ಸುಳ್ಳು ನಿಂದನೆ, ಅಪಪ್ರಚಾರ, ಅವಹೇಳನ ಕೆಲಸವನ್ನು ಮಾಡ್ತಿದ್ದಾರೆ. ಯಾರೋ ಅನಾಮಿಕ ಹೇಳದಂತೆ ಯಾವುದು ಕೂಡ ಮಾಡೋದಕ್ಕಾಗಲ್ಲ. ಅಪಪ್ರಚಾರ ಮಾಡುವವರ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ಕಾಗವಾಡ ತಹಶೀಲ್ದಾರ್ ಮೂಲಕ ಧರ್ಮಸ್ಥಳ ಅಭಿಮಾನಿಗಳು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು.
ಈಗಾಗಲೇ ನಾವು ಈ ಪಾದಯಾತ್ರೆ ಮೂಲಕ ಕಾಗವಾಡದ ಬಸ್ ನಿಲ್ದಾಣ ಹತ್ತಿರ ತಲುಪಿದ್ದು, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕಾಗವಾಡದ ಮಲ್ಲಿಕಾರ್ಜುನ್ ಹೈಸ್ಕೂಲ್ ಮೈದಾನಕ್ಕೆ ತಲುಪುವರಿದ್ದು.
ನಮ್ಮ ಒಂದು ಪ್ರತಿಭಟನೆ ನೀವು ಫೋಟೋಗಳು ಹಿಡಿದಿದ್ದೀರಲ್ಲ, ಒಂದಕ್ಕೊಂದ ಮರೆ ಆಗ್ತಾವ. ಅದಕ್ಕ ತಮಗೂ ಕೂಡ ಒಂದು ಸ್ಪೇಸ್ ಸಿಗ್ತದ. ಅದಕ್ಕೆ ದಯಮಾಡಿ ಎಲ್ಲ ಸ್ವಲ್ಪ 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 ದಯಮಾಡಿ ಹೆಣ್ಮಕ್ಳು ಹಿಂದೆ ಸರ್ ನಿಲ್ರಿ.
ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಶವಗಳ ಹುಡುಕಾಟದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನಾಮಿಕನ ದೂರು, ಎಸ್ಐಟಿ ತನಿಖೆಯ ವಿರುದ್ಧ ದಿಗಂಬರ ಜೈನ ಸಮಾಜದಿಂದ ಶಾಂತಿಯುತವಾಗಿ ಮೌನ ಪ್ರತಿಭಟನೆಯನ್ನು ಮಾಡಿದ್ದಾರೆ. Mysuru ಇನ ಗಾಂಧಿ ವೃತ್ತದಲ್ಲಿ ನೂರ ಎಂಟು ಆಚಾರ್ಯ ಶ್ರೀ ಪುಣ್ಯಸಾಗರ ಮುನಿ ಮಹಾರಾಜರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಜೈನ ಸಮಾಜದ ನೂರಾರು ಜನರು ಪ್ರತಿಭಟನೆಯಲ್ಲಿ ಭಿತ್ತಿಪತ್ರಗಳನ್ನ ಹಿಡಿದು ಮೌನ ಪ್ರತಿಭಟನೆಯನ್ನ ಮಾಡಿದರು.
ವರದಕ್ಷಿಣೆ ಕಿರುಕುಳದ ಆರೋಪದ ಹಿನ್ನೆಲೆಯಲ್ಲಿ ಮಗುವಿನ ಮುಂದೆನೇ ಗೃಹಿಣಿ ನೇಣಿಗೆ ಶರಣಾಗಿದ್ದಾಳೆ. ನೆಲಮಂಗಲದ ಕಸ್ತೂರಿನಲ್ಲಿ ಘಟನೆ ನಡೆದಿರೋದು. ಇಪ್ಪತ್ತಾರು ವರ್ಷದ ಶ್ಯಾಮಲಾ ಆತ್ಮಹತ್ಯೆ ಮಾಡಿಕೊಂಡಿರುವಂತ ಗೃಹಿಣಿ. ಪತಿ ಮತ್ತು ಅತ್ತೆ ಮಾವನ ವಿರುದ್ಧ ಕಿರುಕುಳದ ಆರೋಪ ಈಗ ಕೇಳಿಬಂದಿದೆ. ಶ್ಯಾಮಲಾಗೆ ಒಂದು ಗಂಡು ಒಂದು ಹೆಣ್ಣು ಮಗು ಇದ್ದು ಮಗುವಿನ ಮುಂದೆನೇ ಗೃಹಿಣಿ ನೇಣಿಗೆ ಶರಣಾಗಿದ್ದಾಳೆ. ಮಗು ಅಳೋದನ್ನ ನೋಡಿ ಅತ್ತೆ ಓಡಿ ಬಂದಿದ್ರು. ಬಳಿಕ ಅಕ್ಕಪಕ್ಕದ ಮನೆಯವರ ಸಹಾಯದಿಂದ ದೊಡ್ಡಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆಗೆ ಗೃಹಿಣಿಯನ್ನ ಸಾಗಿಸುವಂತ ಹೊತ್ನಲ್ಲಿ ಮಾರ್ಗ ಮಧ್ಯೆ ಶ್ಯಾಮಲಾ ಸಾವನ್ನಪ್ಪಿದ್ದಾಳೆ. ವರದಕ್ಷಿಣೆ ಕಿರುಕುಳದಿಂದಲೇ ಮಗಳು ಸಾವನ್ನಪ್ಪಿದ್ದಾಳೆ ಅನ್ನೋದಾಗಿ ಸದ್ಯ ಮಹಿಳಾ ಪೊಲೀಸ್ ಠಾಣೆಗೆ ಪೋಷಕರು ದೂರು ಕೊಟ್ಟಿದ್ದಾರೆ.
ಸ್ಟೇಷನ್ ವ್ಯಾಪ್ತಿಗೆ ಬರುವಂತಹ ಕೆಸ್ತೂರು ಅಂತ ಹೇಳುವಂತಹ ಗ್ರಾಮದಲ್ಲಿ ಶ್ಯಾಮಲಾ ಅಂತ ಹೇಳುವಂತಹ ಒಬ್ಬರು ಮಹಿಳೆ ನೇಣು ಹಾಕೊಂಡು ಮೃತಪಟ್ಟಿರ್ತಾಳೆ. ವರದಕ್ಷಿಣೆ ಕಿರುಕುಳಕ್ಕೆ ಸಂಬಂಧಪಟ್ಟಂತೆ ಈ ಥರ ಘಟನೆ ನಡೆದಿದೆ ಅಂತ ಹೇಳಿ ದೂರು ಬಂದಿದ್ದು, ಈ ಪ್ರಕಾರ ದೂರನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿರ್ತಾರೆ. ಪುರದ ಉಮನ್ ಸ್ಟೇಷನ್ ವ್ಯಾಪ್ತಿಗೆ ಬರುವಂತಹ ಕೆಸ್ತೂರು ಅಂತ ಹೇಳುವಂತಹ ಗ್ರಾಮದಲ್ಲಿ ಶ್ಯಾಮಲಾ.
ದೇವನಹಳ್ಳಿಯ ರಾಣಿ ಸರ್ಕಲ್ನಲ್ಲಿ ವಾಹನಗಳಿಗೆ ಅಡ್ಡಗಟ್ಟಿ ವೀಲಿಂಗ್ ಮಾಡುತ್ತಿದ್ದಂಥ ಪುಂಡರ ಗ್ಯಾಂಗ್ ಅನ್ನ ದೇವನಹಳ್ಳಿಯ ಸಂಚಾರ ಪೊಲೀಸರು ಮೆಗಾ ಕಾರ್ಯಾಚರಣೆಯನ್ನು ನಡೆಸುವ ಮೂಲಕ ಅವರ ಹೆಡಮುರಿಯನ್ನ ಕಟ್ಟಿದ್ದಾರೆ. ಇನ್ಸ್ಪೆಕ್ಟರ್ ರಾಘವೇಂದ್ರ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆದಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಹೊರವಲಯದಲ್ಲಿ ವೀಲಿಂಗ್ ಮಾಡ್ತಾ ಇದ್ದ ಹದಿನೇಳು ಪುಂಡರನ್ನ ಬಂಧಿಸಿ ಬರೋಬ್ಬರಿ ಇಪ್ಪತ್ತಾರು ದ್ವಿಚಕ್ರ ವಾಹನಗಳನ್ನ ಸೀಸ್ ಮಾಡಿದ್ದಾರೆ. ವಾಹನ ಸವಾರರಿಗೆ ತೊಂದರೆ ನೀಡ್ತಾ ಇದ್ದಂತಹ ಪುಂಡರಿಗೆ ಪೊಲೀಸರು ಶಾಕ್ ನೀಡಿದ್ದು, ಇನ್ನು ಡಿಯೋ, ಆರ್ ಎಕ್ಸ್, ಪಲ್ಸರ್ ಸೇರಿದಂತೆ ವಿವಿಧ ರೀತಿಯ ಬೈಕ್ಗಳನ್ನ ಸೀಸ್ ಮಾಡಿದ್ದಾರೆ. ತಿನ್ನರ್ ಬಾಟಲ್ನಲ್ಲಿ ಜಾರಿ ಬಿದ್ದು ಮಗುವಿಗೆ ಬೆಂಕಿ ತಗುಲಿ ಐದು ವರ್ಷದ ಮಗು ಸಾವನ್ನಪ್ಪಿದೆ. ಇನ್ನು Dharwad ದ ಸಂತೋಷ್ ನಗರದಲ್ಲಿ ಘಟನೆ ನಡೆದಿದೆ. ಚಂದ್ರಕಾಂತ ಎನ್ನುವವರ ಮಗು ಐದು ವರ್ಷದ ಮಗು ಅಗಸ್ತ್ಯ ಸಾವನ್ನಪ್ಪಿದ್ದು, ಆಟವಾಡುವಂತಹ ಸಂದರ್ಭದಲ್ಲಿ ತಿನ್ನರ್ ಬಾಟಲ್ ಜಾರಿ ಬಿದ್ದು ಬೆಂಕಿ ಮಗುವಿಗೆ ತಗುಲಿದೆ. ಮಗುವಿನ ರಕ್ಷಣೆ ಮಾಡೋದಕ್ಕೆ ಬಂದಂತ ತಂದೆ ಚಂದ್ರಕಾಂತ್ಗೂ ಕೂಡ ಬೆಂಕಿ ತಗುಲಿದ್ದು, ಬೆಂಕಿ ಹೊತ್ತಿದ ವೇಳೆ ಮನೆಯವರು ಜೋರಾಗಿ ಕಿರ್ಚಾಡಿರುವಂತಹ ಸನ್ನಿವೇಶ ಕೂಡ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ರಕ್ಷಣೆಗಾಗಿ ಕಿಟಕಿ ಗ್ಲಾಸನ್ನ ಒಡೆದು ಇನ್ನು ಒಳ ಬರೋದಕ್ಕೆ ಅಲ್ಲಿನ ಸ್ಥಳೀಯರು ಕೂಡ ಯತ್ನ ಮಾಡಿದ್ದಾರೆ. ಆದರೆ ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ಮಗು ಅಗಸ್ತ್ಯ ಸಾವನ್ನಪ್ಪಿದ್ರೆ, ಇನ್ನು ಗಂಭೀರವಾಗಿ ಗಾಯಗೊಂಡಿರುವಂತಹ ತಂದೆ ಚಂದ್ರಕಾಂತ್ಗೆ ಚಿಕಿತ್ಸೆಯನ್ನ ನೀಡಲಾಗ್ತದೆ.
ಇನ್ನು ಮೊರಬ ಗ್ರಾಮದ ಮಹಿಳೆಯರು ಗ್ರಾಮ ಪಂಚಾಯಿತಿಗೆ ಬೀಗವನ್ನ ಜಡಿದಿದ್ದಾರೆ. ಇನ್ನು Belagavi ಯ ರಾಯಭಾಗ ತಾಲೂಕಿನ ಮೊರಬ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಚರಂಡಿ ನೀರು ಹರಿದು ಹೋಗೋದಕ್ಕೆ ಸರಿಯಾದಂಥ ವ್ಯವಸ್ಥೆ ಮಾಡದ ಗ್ರಾಮ ಪಂಚಾಯಿತಿಯ ವಿರುದ್ಧ ಮಹಿಳಾ ಮಣಿಗಳು ಸಿಡಿದೆದ್ದಿದ್ದಾರೆ. ಇನ್ನು ಮೊರಬ ಗ್ರಾಮದ ಎರಡನೇ ವಾರ್ಡ್ ದುರ್ಗಾದೇವಿ ದೇವಸ್ಥಾನದ ಬಳಿ ಚರಂಡಿಯ ಕೊಳಚೆ ನೀರು ಸಂಗ್ರಹಗೊಂಡಿದೆ. ಅಂಗನವಾಡಿ ಕೇಂದ್ರಕ್ಕೆ ಹಾಗೂ ಮನೆಗಳಿಗೆ ಚರಂಡಿ ನೀರು ನುಗ್ತಾ ಇದೆ. ಇದರಿಂದ ಆಕ್ರೋಶಗೊಂಡಿರುವಂತಹ ಮಹಿಳೆಯರು ಪಂಚಾಯಿತಿಗೆ ಬೀಗವನ್ನ ಜಡಿದಿದ್ದಾರೆ. ಸಮಸ್ಯೆ ಬಗ್ಗೆ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ತಿಳಿಸಿದ್ರೆ ಉಡಾಫೆ ಉತ್ತರವನ್ನ ನೀಡ್ತಾರೆ. ಹಾಗಿನ್ನು ಸ್ಥಳಕ್ಕೆ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಬರುವಂತೆ ಮಹಿಳೆಯರು ಪಟ್ಟು ಹಿಡಿದಿದ್ದಾರೆ. ಇನ್ನು ಅಧಿಕಾರಿಗಳು ಬರೋವರೆಗೂ ಕೂಡ ಗ್ರಾಮ ಪಂಚಾಯಿತಿ ಬೀಗವನ್ನ ತೆರೆಯುವುದಿಲ್ಲ ಅಂತ ಮಹಿಳೆಯರು ಪಟ್ಟು ಹಿಡಿದಿದ್ದಾರೆ. ಟ್ಯಾಂಕರ್ ಲಾರಿ ಹಾಗೂ ಕಾರಿನ ನಡುವೆ ಅಪಘಾತ ಸಂಭವಿಸಿ ಇಬ್ಬರು ಸಾವನ್ನಪ್ಪಿದ್ದಾರೆ. Yadgiri ತಾಲೂಕಿನ ನೀಲಹಳ್ಳಿ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತರಲ್ಲಿ ಘಟನೆಯಾಗಿರೋದು. ಇನ್ನು ಅಪಘಾತದ ವೇಳೆ ಕಾರ್ನಲ್ಲಿದ್ದಂತಹ ಇಬ್ಬರು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಘಟನಾ ಸ್ಥಳಕ್ಕೆ ಸೈದಾಪುರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ನೆಲಮಂಗಲದ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಗೊಂಡೇನಹಳ್ಳಿ ಗ್ರಾಮದ ಬಳಿ ಕೆಎಸ್ಆರ್ಟಿಸಿ ಬಸ್ ಮತ್ತು ಕುರಿ ಸಾಕಾಣಿಕಾ ಲಾರಿ ನಡುವೆ ಭೀಕರ ಅಪಘಾತ ಸಂಭವಿಸಿ ಲಾರಿಯಲ್ಲಿದ್ದಂಥ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಘಟನೆ ಸಂಬಂಧ ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸಂಚಾರಿ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಹೆದ್ದಾರಿಯಲ್ಲಿ ಕೆಟ್ಟು ನಿಂತಿದ್ದ ಕೇರಳ ಮೂಲದ ಲಾರಿಗೆ ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿಯಾಗಿ ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. Uttara Kannada ದ ಯಲ್ಲಾಪುರ ತಾಲೂಕಿನ ಹಿಟ್ಟಿನ ಬೈಲು ಬಳಿ ಈ ಘಟನೆಯಾಗಿರೋದು. Bagalkote ಯಿಂದ ಮಂಗಳೂರಿಗೆ ತೆರಳುತ್ತಾ ಇದ್ದಂತಹ ಕೆಎಸ್ಆರ್ಟಿಸಿ ಬಸ್ ಅಪಘಾತಕ್ಕೆ ಒಳಗಾಗಿದೆ. ಇನ್ನು ಬಸ್ನಲ್ಲಿ ಹೆಚ್ಚಿನ ಪ್ರಯಾಣಿಕರು ಧರ್ಮಸ್ಥಳಕ್ಕೆ ತೆರಳುತ್ತಾ ಇದ್ರು ಅಂತ ತಿಳಿದು ಬಂದಿದೆ. ದುರ್ಘಟನೆಯಲ್ಲಿ ಮೂವತ್ತೆಂಟು ವರ್ಷದ ನೀಲವ್ವ, ನಲವತ್ಮೂರು ವರ್ಷದ ಗಿರಿಜವ್ವ ಮತ್ತು ಮತ್ತೊಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದು, ವ್ಯಕ್ತಿಯ ವಿಳಾಸ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಗಾಯಾಳುಗಳನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸ್ಥಳಕ್ಕೆ ಡಿವೈಎಸ್ಪಿ, ಸಿಪಿಐ, ಪಿಎಸ್ಐ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಯಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಯಾರಿದ್ರ ಬರ್ತಾ ಇದಾರ?
ಆ ಹುಡುಗ ಇದ್ನಲ್ಲ ಸರ್, ನಿಮ್ಮ ಗಾಡ್ಯಾಗ ಹೋದ್ನಲ್ಲ, ಅವನ ಪರವಾಗಿ.
Shivamogga ದಲ್ಲಿ ನರ್ಸರಿ ಮಕ್ಕಳನ್ನ ಕರೆದುಕೊಂಡು ಹೋಗ್ತಿದ್ದಂತ ಬಸ್ ಪಲ್ಟಿಯಾಗಿದೆ. Shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಕಾನುಗೋಡು ಬಳಿ ಈ ಘಟನೆ ನಡೆದಿರೋದು. ಹನ್ನೆರಡು ನರ್ಸರಿ ಮಕ್ಕಳನ್ನ ಶಾಲಾ ವಾಹನದಲ್ಲಿ ಕರೆದುಕೊಂಡು ಹೋಗ್ತಿದ್ದಂತ ಹೊತ್ತಿನಲ್ಲಿ ಅನಾಹುತ ಸಂಭವಿಸಿದ್ದು, ಓರ್ವ ಮಗುವಿಗೆ ಗಾಯ ಆಗಿದೆ. ಸದ್ಯ ಅದೃಷ್ಟವಶಾತ್ ಭಾರಿ ಅನಾಹುತವನ್ನು ತಪ್ಪಿದೆ. ಇನ್ನು ಅಪಘಾತದಲ್ಲಿ ಗಾಯಗೊಂಡಂತ ಮಗುವಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ರಿಪ್ಪನ್ಪೇಟೆಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕ್ಯಾಂಟರ್ ಲಾರಿ ಮತ್ತು ಬುಲಾರೋ ವಾಹನದ ನಡುವೆ ಭೀಕರ ಅಪಘಾತದಲ್ಲಿ ಸ್ಥಳದಲ್ಲೇ ಓರ್ವ ಸಾವನ್ನಪ್ಪಿದ್ದಾನೆ. ಹೊಸಕೋಟೆ ಡಾಬಸ್ಪೇಟೆ ರಾಷ್ಟ್ರೀಯ ಹೆದ್ದಾರಿಯ ಗೊರಕೆ ಬಳಿ ಘಟನೆ ನಡೆದಿದೆ. ದೇವನಹಳ್ಳಿಯಿಂದ Kolara ದ ಕಡೆ ಟೊಮ್ಯಾಟೊವನ್ನ ಸಾಗಿಸುತ್ತಿದ್ದಂತ ಬೊಲೆರೋ ವಾಹನ ತಮಿಳುನಾಡು ಮೂಲದ ಕ್ಯಾಂಟರ್ ವಾಹನಕ್ಕೆ ಹಿಂಬದಿಯಿಂದ ಡಿಕ್ಕಿ ಹೊಡೆದಿದೆ. ಡಿಕ್ಕಿಯ ರಭಸಕ್ಕೆ ಬೊಲೆರೋ ವಾಹನದ ಸಹ ಪ್ರಯಾಣಿಕ ಆತ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಡ್ರೈವರ್ಗೆ ಸಣ್ಣಪುಟ್ಟ ಗಾಯಗಳಾಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ದೇವನಹಳ್ಳಿ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರೋದು. Raichur ನಗರದಲ್ಲಿ ಹೆಚ್ಚುವರಿ ದರಕ್ಕೆ ಮದ್ಯ ಮಾರಾಟ ಮಾಡ್ತಾ ಇದ್ದ ಎಂಎಸ್ಐಎಲ್ ಇನ್ನು ಸಿಎಲ್ ಟು ವೈನ್ ಶಾಪ್ಗಳ ಮೇಲೆ ಅಬಕಾರಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಎಂಆರ್ಪಿ ದರದಲ್ಲೇ ಮದ್ಯ ಮಾರಾಟಕ್ಕೆ ರಾಜ್ಯ ಸರ್ಕಾರ ಆದೇಶವನ್ನ ಕೊಟ್ಟರೂ ಸಹ ಒಂದು ಬಿಯರ್ಗೆ ಐವತ್ತರಿಂದ ಅರವತ್ತು ರೂಪಾಯಿ ಹೆಚ್ಚುವರಿಯಾಗಿ ಆ ದರವನ್ನ ಇಟ್ಟು ನಿಯಮವನ್ನ ಉಲ್ಲಂಘನೆ ಮಾಡಿರುವಂತಹ ಆರೋಪದ ಅಡಿಯಲ್ಲಿ ವೈನ್ ಶಾಪ್ ಮ್ಯಾನೇಜರ್ ಹಾಗೂ ಸಿಬ್ಬಂದಿಯನ್ನ ವಶಕ್ಕೆ ಪಡೆದು ವೈನ್ ಶಾಪ್ ಮೇಲೆ ದೂರನ್ನ ದಾಖಲಿಸಿದ್ದಾರೆ. Kolara ನಗರ ಹಾಗೂ ಜಿಲ್ಲೆಯ ವಿವಿಧೆಡೆ ಬೈಕ್ಗಳನ್ನ ಕದೀತಾ ಇದ್ದ ಕಳ್ಳನನ್ನ Kolara ಪೊಲೀಸರು ಬಂಧಿಸಿದ್ದಾರೆ. ಜಿಲ್ಲೆಯ ಹಲವು ಕಡೆ ಕಳ್ಳನ ವಿರುದ್ಧ ವಾಹನಗಳ ಕಳವು ಪ್ರಕರಣ ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಗಲ್ಪೇಟೆಯ ಪೊಲೀಸರು ಕಾರ್ಯಾಚರಣೆಯನ್ನ ನಡೆಸಿ ಖತರ್ನಾಕ್ ಕಳ್ಳನನ್ನ ಬಂಧಿಸಿದ್ದಾರೆ. ಬಂಧಿತ ಆರೋಪಿ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ವಿಕೋಟೆ ಮೂಲದ ಸುಬಾನ್ ಅಂತ ತಿಳಿದು ಬಂದಿದ್ದು, ಬಂಧಿತನಿಂದ ಆರು ಬುಲೆಟ್ ಬೈಕು, ಒಂದು ಯಮಹಾ, ಸುಜುಕಿ, ಆಕ್ಸೆಸ್, ಆಕ್ಟಿವಾ ಸೇರಿದಂತೆ ಹನ್ನೊಂದು ಬೈಕ್ಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಇನ್ನು Belagavi ಯಿಂದ ಮುಂಬೈಗೆ ಹೊರಟಿದ್ದಂತಹ Star S Y triple one air ವಿಮಾನದಲ್ಲಿ ತಾಂತ್ರಿಕ ದೋಷ ಕಂಡುಬಂದಂತಹ ಹಿನ್ನೆಲೆಯಲ್ಲಿ ಪೈಲಟ್ ತುರ್ತು ಭೂಸ್ಪರ್ಶ ಮಾಡಿರುವಂತಹ ಘಟನೆ Belagavi ವಿಮಾನ ನಿಲ್ದಾಣದಲ್ಲಿ ನಡೆದಿದೆ. Belagavi ಯಿಂದ ಮುಂಬೈಗೆ ನಲವತ್ತೊಂದು ಒಂದು ಜನ ಪ್ಯಾಸೆಂಜರ್ಗಳು ಅವ್ರನ್ನ ಹೊತ್ತು ಈ ವಿಮಾನ ಸಾಗ್ತಾ ಇತ್ತು. ಆದರೆ ಇಂಜಿನ್ನಲ್ಲಿ ತಾಂತ್ರಿಕ ದೋಷದ ಮಾಹಿತಿ ಅರಿತಂತ ಪೈಲಟ್ ತಕ್ಷಣ ವಿಮಾನವನ್ನ ಭೂಸ್ಪರ್ಶ ಮಾಡಿ ನಲವತ್ತೊಂದು ಜನರ ಜೀವವನ್ನ ಕಾಪಾಡಿದ್ದಾರೆ. ಮಲೆನಾಡು Shivamogga ದಲ್ಲಿ ರೈತರ ಮೇಲೆ ಮತ್ತೆ ಮತ್ತೆ ದೌರ್ಜನ್ಯ ಮುಂದುವರೆದಿದೆ. ಜಮೀನು ಒತ್ತುವರಿ ತೆರವು ಮಾಡಲ್ಲ ಎನ್ನುತ್ತಲೇ ಕಂದಾಯ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಕಂದಾಯ ಭೂಮಿಯಲ್ಲಿ ಬೆಳೆದಿದ್ದ ಶುಂಠಿ ಬೆಳೆ ನಾಶ ಮಾಡಿದ್ದಾರೆ. Shivamogga ಜಿಲ್ಲೆಯ ಸಾಗರ ತಾಲೂಕಿನ ಚನ್ನಗುಂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಗಾರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಇಂಥದ್ದೊಂದು ಘಟನೆ ನಡೆದಿರೋದು. ನಾಗರಾಜ್ ಎನ್ನುವಂತ ರೈತ ಒಂದೂವರೆ ಎಕರೆ ಜಮೀನಿನಲ್ಲಿ ಶುಂಠಿಯನ್ನ ಬೆಳೆದಿದ್ರು. ಅಧಿಕಾರಿಗಳು ರೈತರಿಗೆ ಯಾವುದೇ ನೋಟಿಸ್ ಅನ್ನ ನೀಡದೆ ಐದು ಕ್ವಿಂಟಾಲ್ ಶುಂಠಿ ಬೆಳೆಯನ್ನ ನಾಶ ಮಾಡಿದ್ದಾರೆ ಅಂತ ಕಂದಾಯ ಹಾಗೂ ಅರಣ್ಯ ಇಲಾಖೆಯ ವಿರುದ್ಧ ರೈತರು ತಮ್ಮ ಅಳಲು ಮತ್ತು ಆಕ್ರೋಶವನ್ನ ಹೊರಗಾಕಿದ್ರು.
ಇಲ್ಲಿ ಕೋಗಾರ ಗ್ರಾಮ, ಕೋಗಾರೆ ಕೋಗಾರ ಗ್ರಾಮ ಅಲ್ಲ, ಕೋಗಾರಗೆ ಹಳೆ ಕೋಗಾರ ಅಂತ ಇದು ಊರ ಹೆಸರು. ಅಲ್ಲಿ ನಮ್ಮದು ಒಂದೂವರೆ ಎಕರೆ ಜಾಗ ಖಾತೆ ಇದೆ. ಖಾತೆ ಪಕ್ಕಕ್ಕೆ ಮನೆ ಹಿಂದೆ ಭಾಗದಲ್ಲಿ ನಾನು ಒಂದು ಆರು ಕ್ವಿಂಟಲು ಶುಂಠಿಯನ್ನು ಬೆಳೆದಿದೆ. ಅದರ ಡಿ ಸಿ ಆರ್ಡರ್ ತಕ್ಕ ಡಿ ಸಿ ಆರ್ಡರ್ ಐತೆ ಅಂತ ಹೇಳಿ ಎಲ್ಲರೂ ಬಂದು ಕಿತ್ತು ಹಾಕ್ಯಾರೆ. ಕಿತ್ತು ಅದನ್ನು ನಾಶ ಮಾಡ್ಯಾರೆ. ಆವಾಗ ಊರರು ಎಲ್ಲರೂ ಊರು ಮನೆ ಮುಖಂಡರೆಲ್ಲ ಬಂದು ಭಾಳ ತಡೆದ್ರು, ಆದರೂ ಬಿಡಲಿಲ್ಲ, ಒಂದು ಚೂರು ಬಿಡಲಿಲ್ಲ, ಎಲ್ಲ ಕಿತ್ತು ಹಾಕ್ಯಾರೆ.
ಅಲ್ಲ, ಅಧಿಕಾರಿಗಳು ನಿಮ್ಮನ್ನ ಏನು ಪ್ರಶ್ನೆ ಕೇಳಿಲ್ಲ ಕೇಳಿಲ್ಲ ಏನು?
ಏನೇನು ಕೇಳಲಿಲ್ಲ, ಹಾಂ, ಒಟ್ಟು ಕಿತ್ತಾಕ್ಯಾರೆ.
ಒಟ್ಟು ಕಿತ್ತಾಕ್ಬಿಟ್ಟಿದ್ದಾರೆ.
ಏನೇನು ಕೇಳಲಿಲ್ಲ, ನಮ್ಮ ಮನೆಗೂ ಬರಲಿಲ್ಲ, ಏನೂ ಇಲ್ಲ. ಬಂದು ಇಲ್ಲೇ ಗಾಡಿ ಪಕ್ಕಕ್ಕೆ ಗಾಡಿ ನಿಲ್ಲಿಸಿ ಪೂರ್ತಿ ಕಿತ್ತಾಕ್ಯಾರೆ.
ನೀ
ನಿಮ್ಗೆ ಏನಾದ್ರು ನೋಟಿಸ್ ಗೀಟಿಸ್ ಕೊಟ್ಟಿರಾ?
ಇಲ್ಲ, ಏನೇನು ಕೊಡಲಿಲ್ಲ, ನೋಟಿಸು ಕೊಡಲಿಲ್ಲ, ಏನೇನು ಕೊಡಲಿಲ್ಲ.
ಹೆದರ್ಸಿ ಬೆದರ್ಸಿ.
ಹೆದರಿಸಿ ಬೆದರಿಸಿ ಇದು ಮಾಡಿದ್ರು. ನಾವು ನಾನು ಇರಲಿಲ್ಲ, ನಾನು ದಿನ ಕೂಲಿ.
ನೀನು ಇದ್ರ ಮನೆಗೆ?
ಇಲ್ಲಿ ಕೋಗಾರ ಗ್ರಾಮ, ಕೋಗಾರೆ ಕೋಗಾರ ಗ್ರಾಮ.
ಪುರಸಭೆಯವರು ಹಿಡಿದ ಬೀದಿ ನಾಯಿಗಳನ್ನ ಕಾಡಿಗೆ ಬಿಡಲು ಸ್ಥಳೀಯ ಗ್ರಾಮಸ್ಥರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. Mandya ದ ಅಲ್ಲಪಟ್ಟಣದ ಬಳಿಯ ಅರಣ್ಯ ಪ್ರದೇಶದಕ್ಕೆ ಈ ನಾಯಿಗಳನ್ನ ಬಿಡೋದಕ್ಕೆ ಪುರಸಭೆಯ ಸಿಬ್ಬಂದಿ ಮುಂದಾಗಿದ್ರು. ಇದಕ್ಕೆ ವಿರೋಧಿಸಿದಂತಹ ಗ್ರಾಮಸ್ಥರು ಆ ಪ್ರದೇಶದಲ್ಲಿ ರೈತರ ಜಮೀನುಗಳಿದೆ, ಇದರಿಂದ ರೈತರಿಗೆ ತೊಂದರೆ ಆಗುತ್ತೆ ಅಂತ ಪುರಸಭೆಯ ಸಿಬ್ಬಂದಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಗ್ರಾಮಸ್ಥರ ಅಡ್ಡಿಯಿಂದ ಮಳವಳ್ಳಿ ಬಳಿ ಅರಣ್ಯ ಪ್ರದೇಶಕ್ಕೆ ನಾಯಿಗಳನ್ನ ಕೊಂಡೊಯ್ದಿದ್ದಾರೆ. ಇನ್ನು ಘಟನೆಯ ಬಳಿಕ ಅಲ್ಲಾಪಟ್ಟಣ ಬಳಿಯ ಅರಣ್ಯ ಪ್ರದೇಶದ ಬಳಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿತ್ತು.
ನಾವ್ ಹಾಕಿರೋ ನಮ್ಮ ಹೆಂಡತಿ.
ನಮಗ್ ತೊಂದರೆ ಆಗೈತೆ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಹುಡುಗ ಹೋಗಿ ಒಂದು ವಾರ ಬೆಂಕಿದೆಲ್ಲ ಕಣ, ನಾನು ಕೇಳ್ದೆ ನಾಯಿ ಇದೆ ಅಣ್ಣ.
ಈಗ ಬೆಂಕಿ ಹಚ್ಚೋ ವಿಚಾರ ಏನಂದ್ರು ಗೊತ್ತಾ? ಕೇಳ್ದಾಗ ಅವರು ನಿಂತೋಯ್ತಂತದು.
ಯಾಕೆ ಯಾಕೆ ಹಚ್ತೀರಾ?
ಓ ನಾವ್ ಹಚ್ಚಿರ್ದಲ್ಲ.
ಐತೆ ನೋಡು.
ಅವ್ರೇನ್ ಮಾಡೋದು?
ಹಾ,
ನಿನಗೂ ಸಮಸ್ಯೆ ಆಗ್ಬಾರ್ದು, ನನಗೂ ಸಮಸ್ಯೆ ಆಗ್ಬಾರ್ದು, ಆ ಕ್ರಮ ತಗೊಂಡದ್ದು.
ಒನ್ ಏಯ್ಟ್ ತ್ರೀ.
ನಿನ್ನೆ ಸುಪ್ರೀಂ ಕೋರ್ಟ್ ಆದೇಶ ಐತೆ, ತಕೊಂಡೋಗಿ ಬೇರೆ ಕಡೆ.
ಏ ನಾಯಿಗಳ ತಂತ.
Yadgiri ಜಿಲ್ಲೆಯಲ್ಲಿ ಸುರಿದ ಭಾರೀ ಮಳೆಯಿಂದ ಅವಾಂತರಗಳು ಸೃಷ್ಟಿಯಾಗಿದೆ. ಗುರುಮಠಕಲ್ ತಾಲೂಕಿನ ಪರಮೇಶ್ವಪಲ್ಲಿ ಗ್ರಾಮದಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿ ಜನಜೀವನ ಅಸ್ತವ್ಯಸ್ತವಾಗಿದ್ದು, ಭಾರೀ ಮಳೆಯಿಂದ ಮನೆಯಲ್ಲಿದ್ದಂಥ ದವಸ ಧಾನ್ಯ ಸೇರಿ ಅಪಾರ ಪ್ರಮಾಣದ ವಸ್ತುಗಳು ನೀರು ಪಾಲಾಗಿದೆ. ಮನೆಯೊಳಗಿದ್ದಂಥ ನೀರನ್ನ ಹೊರಹಾಕುವುದಕ್ಕೆ ನಿವಾಸಿಗಳು ಪರದಾಟವನ್ನ ಪಟ್ಟಿದ್ರು. ಅಷ್ಟೇ ಅಲ್ಲದೆ ಹತ್ತಿ, ತೊಗರಿ ಜಮೀನಿಗೆ ನೀರು ನುಗ್ಗಿದಂಥ ಪರಿಣಾಮ ಬೆಳೆಗಳಿಗೂ ಕೂಡ ಹಾನಿಯಾಗಿದ್ದು, ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. Raichur ಇನಲ್ಲಿ ಸಿಡಿಲು ಬಡಿದು ಗರ್ಭಿಣಿ ಮಹಿಳೆ ಸಾವನ್ನಪ್ಪಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತಳ ಕುಟುಂಬಸ್ಥರಿಗೆ ಶಾಸಕ ಬಸನಗೌಡ ದದ್ದಲ್ ಐದು ಲಕ್ಷ ಪರಿಹಾರದ ಚೆಕ್ ಅನ್ನ ವಿತರಿಸಿದ್ದಾರೆ. ಆಗಸ್ಟ್ ಹತ್ತರಂದು Raichur ತಾಲೂಕಿನ ಯರಗೇರ ಗ್ರಾಮದಲ್ಲಿ ಈ ಘಟನೆ ನಡೆದಿತ್ತು. ಹತ್ತಿ ಜಮೀನಿನಲ್ಲಿ ಕೆಲಸ ಮಾಡುವಂತ ವೇಳೆ ಸಿಡಿಲು ಬಡಿದು ಇಪ್ಪತ್ತಾರು ವರ್ಷದ ಗರ್ಭಿಣಿ ಭಾವನಿ ಮೃತಪಟ್ಟಿದ್ರು.
Bagalkote ಜಿಲ್ಲೆಯಲ್ಲಿ ಭಾರಿ ಮಳೆಯಾಗ್ತಿದ್ದು ಮಲಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿದ್ದಂತಹ ಸೇತುವೆಯ ಗೇಟ್ ಅಳವಡಿಕೆಯಿಂದ ಪಕ್ಕದ ತಡೆಗೋಡೆ ಕಿತ್ತು ಗದ್ದೆಗಳಿಗೆ ನೀರು ನುಗ್ಗಿ ಕಬ್ಬಿನ ಬೆಳೆ ಕೊಚ್ಚಿ ಹೋಗಿದೆ. ಹುನಗುಂದ ತಾಲೂಕಿನ ಬೇವಿನಾಳ ಮತ್ತು ಸುರುಳಿಕಲ್ಲ ಮಧ್ಯೆ ಅವಾಂತರ ಸೃಷ್ಟಿಯಾಗಿದೆ. ಮಲಪ್ರಭಾ ನದಿಗೆ ನೀರು ಹೆಚ್ಚಾಗ್ತಿದ್ದು ಗೇಟ್ ತೆರೆಯುವಂತೆ ಸಣ್ಣ ನೀರಾವರಿ ಇಲಾಖೆಗೆ ರೈತರು ಮನವಿ ಮಾಡಿದ್ದಾರೆ. ನೀರು ನುಗ್ಗಿರೋದ್ರಿಂದ ಇತರೆ ಬೆಳೆಗಳೆಲ್ಲ ಜಲಾವೃತ ಆಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸದ್ಯ ರೈತರು ಕಂಗಾಲಾಗಿದ್ದಾರೆ. ಜೊತೆಯಲ್ಲಿ ಬೆಳೆ ಹಾನಿಯಾಗಿರುವುದಕ್ಕೆ ಪರಿಹಾರ ಕೊಡಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. Bidar ಜಿಲ್ಲೆಯಾದ್ಯಂತ ನಿರಂತರ ಮಳೆ ಮುಂದುವರೆದಿದ್ದು ಧಾರಾಕಾರ ಮಳೆಗೆ ಜಮೀನು ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಇನ್ನು ವಡಗಾಂವ್ ಗ್ರಾಮದ ಓಂಕಾರ ಮೇತ್ರಿ ಹಾಗೂ ರಮೇಶ್ ಎನ್ನುವವರ ಜಮೀನು ಇದಾಗಿದ್ದು ಮಳೆ ನೀರಿಗೆ ಸೋಯಾ, ತೊಗರಿ, ಇನ್ನು ಹೆಸರು ಬೇಳೆಗಳೆಲ್ಲವೂ ಕೂಡ ಕಂಪ್ಲೀಟ್ ನಾಶ ಆಗ್ಬಿಟ್ಟಿದೆ. ಮುಳುಗಡೆ ಆಗ್ಬಿಟ್ಟು ಔರಾದ ತಾಲೂಕಿನ ವಡಗಾಂವ್ ಗ್ರಾಮದ ರೈತರು ಕಂಗಾಲಾಗಿದ್ದಾರೆ. ನಿರಂತರ ಸುರಿತಿರುವಂತಹ ಮಳೆಗೆ ಜಮೀನಿನಲ್ಲಿ ನೀರು ನಿಂತಿದ್ದು ಬೆಳೆ ಹಾಳಾಗುವಂತ ಆತಂಕ ಎದುರಾಗಿದ್ದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಂತ ಬೆಳೆಗೆಲ್ಲ ಉಳಿಸ್ಕೊಳ್ಳೋದಕ್ಕೆ ಈಗ ಬಹಳಷ್ಟು ಸಮಸ್ಯೆ ಒಳಗಾಗಿದ್ದಾರೆ. ಜೊತೆಯಲ್ಲಿ ಈಗ ಸೂಕ್ತ ಪರಿಹಾರವನ್ನ ನೀಡುವಂತೆ ರೈತರು ಒತ್ತಾಯಿಸಿದ್ದಾರೆ.
ಸರ್, ನಾವು ವಡಗಾಂವದವ್ರು ಇದ್ದೆವು. ಮಹಾರುದ್ರಪ್ಪ ನೆಳಗಿ ಅವ್ರ ಮಗ ರಮೇಶ್ ಅಂಥೇಳಿ. ಮತ್ತು ನಮ್ದು ಎರಡು ಎಕರೆ ಹೆಸರು ಹಾಕಿದ್ದೀನಿ. ಹೆಸರು ಏನದ ನೀರಾಗ ಪೂರ ಕೊಳ್ತು ಹೋಗ್ಯದ. ಮತ್ತು ಅದಕ್ಕೆ ಏನದ ನಾವು ಒಂದು ಲಕ್ಷ ರೂಪಾಯಿ ಹೊರಗೆ ಸಾಲ ತಂದು ಎಲ್ಲ ಇದು ಮಾಡೀನಿ, ಗೊಬ್ಬರ ಬೀಜ ಬಿತ್ತದೆಲ್ಲ.
ಮಹಿಳೆ ಮೇಲೆ ಏಕಾಏಕಿ ಕರಡಿ ದಾಳಿ ನಡೆಸಿದ್ದು ಕರಡಿ ಜೊತೆ ಹೋರಾಟ ಮಾಡಿ ಮಹಿಳೆ ಪ್ರಾಣ ಅಪಾಯದಿಂದ ಪಾರಾಗಿದ್ದಾರೆ. Davanagere ಯ ಗೋಪಗೊಂಡನಹಳ್ಳಿಯ ಕೋಳಿ ಫಾರಂ ಬಳಿ ಈ ಘಟನೆ ಆಗಿರೋದು. ಕರಡಿ ದಾಳಿಯಿಂದ ಮಹಿಳೆಯ ತೋಳಿನ ಭಾಗಕ್ಕೆ ಗಂಭೀರವಾಗಿ ಗಾಯ ಆಗಿದೆ. ರಾಜನಹಟ್ಟಿ ಗ್ರಾಮದ ನೇತ್ರಾವತಿ ಕರಡಿ ದಾಳಿಗೆ ಸದ್ಯ ಒಳಗಾಗಿರುವಂತಹ ಮಹಿಳೆಯಾಗಿದ್ದು ಕೋಳಿ ಫಾರಂನಲ್ಲಿ ಕೆಲಸವನ್ನ ಮುಗಿಸಿ ಅವನು ಆಚೆ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಕರಡಿ ದಾಳಿ ಮಾಡಿದೆ. ಕರಡಿಯನ್ನ ತಳ್ಳಿ ಸುರಕ್ಷಿತ ಸ್ಥಳಕ್ಕೆ ಮಹಿಳೆ ಓಡಿ ಹೋಗಿದ್ದು ತಪ್ಪಿಸಿಕೊಳ್ಳುವಂತ ವೇಳೆ ಮಹಿಳೆಯ ತೋಳಿನ ಭಾಗಕ್ಕೆ ಕರಡಿ ಕಚ್ಚಿದೆ. ಗಂಭೀರ ಗಾಯಗೊಂಡಿರುವಂತಹ ಮಹಿಳೆಯನ್ನ ಜಿಲ್ಲಾಸ್ಪತ್ರೆಯಲ್ಲಿ ದಾಖಲು ಮಾಡಿ ಅವರಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. ಕರಡಿ ಹಾವಳಿ ನಿಲ್ಲಿಸುವಂತೆ ಅರಣ್ಯ ಇಲಾಖೆಗೆ ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ಬೋನಿಗೆ ಬಿದ್ದಂತಹ ಚಿರತೆಯೊಂದಿಗೆ ಅರಣ್ಯ ಅಧಿಕಾರಿಗಳು ಹುಚ್ಚಾಟವನ್ನು ಮೆರೆದಿದ್ದಾರೆ. Chikkamagaluru ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಈ ಘಟನೆ ಆಗಿರೋದು. ಚಿರತೆ ಬೋನಿಗೆ ಬಿದ್ದಿದ್ರು ಕೂಡ ಬೋನಿನ ಬಾಗಿಲನ್ನ ತೆಗೆದು ಅಪಾಯವನ್ನ ಲೆಕ್ಕಿಸದೆ ಇನ್ನು ಹಿಂಗ್ ನೋಡ್ತಿದ್ದಾರೆ. ಹೀಗಾಗಿ ಅಧಿಕಾರಿಗಳು ಹುಚ್ಚಾಟವನ್ನ ಮೆರೆದಿದ್ದಾರೆ. ಭಯ ಆಕ್ರೋಶದಿಂದಿದ್ದಂತಹ ಚಿರತೆ ವಾಪಸ್ ಅಧಿಕಾರಿಗಳ ಮೇಲೆ ದಾಳಿಗೂ ಕೂಡ ಯತ್ನಿಸಿದ್ದು ತಕ್ಷಣ ಎಚ್ಚೆತ್ತು ಬೋನ್ನ ಬಾಗಿಲನ್ನ ಹಾಕಿದ್ದಾರೆ. ಈ ಭಾಗದಲ್ಲಿ ಪದೇ ಪದೇ ಚಿರತೆ ಕಾಣಿಸ್ಕೊಳ್ತಾ ಇದ್ದು ದೊಡ್ಡ ಮಟ್ಟದ ಆತಂಕ ಕೂಡ ಎದುರಾಗಿದೆ.
ನಾಗರಹೊಳೆ ಸಫಾರಿಯಲ್ಲಿ ಹುಲಿಗಳ ದರ್ಶನವಾಗಿದೆ. ಕಬಿನಿಯ ಹಿನ್ನೀರು ವಲಯದಲ್ಲಿ ಹುಲಿಗಳ ದೃಶ್ಯ ಕಂಡುಬಂದಿದ್ದು, ಸಫಾರಿಗೆ ಹೋಗಿದ್ದಂಥ ಪ್ರವಾಸಿಗರ ಕೆಮರಾಗೆ ಹುಲಿಗಳು ಸೆರೆ ಸಿಕ್ಕಿವೆ. ಇನ್ನು ಹುಲಿಗಳನ್ನ ನೋಡಿ ಸಫಾರಿಗೆ ಹೋದಂತವರೆಲ್ಲರೂ ಕೂಡ ಫುಲ್ ಖುಷಿಯಾದ್ರು. ಮಳೆಗಾಲದ ಹಿನ್ನೆಲೆಯಲ್ಲಿ ನಾಗರಹೊಳೆಯಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗ್ತಿದೆ. ಪ್ರವಾಸಿಗರ ಕೆಮರಾಗೆ ಹುಲಿರಾಯ ಸಖತ್ತು ಫೋಸ್ ಕೊಟ್ಟಿದ್ದಾರೆ. ಗಣೇಶ ಚತುರ್ಥಿಗೆ ಈಗ ದಿನಗಣನೆ ಶುರುವಾಗಿದ್ದು, Chikkaballapura ದಲ್ಲಿ ಕಲರ್ಫುಲ್ ಮಣ್ಣಿನ ಗಣಪ ತಯಾರಾಗ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಒಂದು ಸಾವಿರಕ್ಕೂ ಹೆಚ್ಚಿನ ಗಣೇಶ ಮೂರ್ತಿಯನ್ನ ಈಗ ಈ ಒಂದು ಕುಟುಂಬ ತಯಾರಿಸಿದೆ. ಒಂದು ಸಾವಿರ ಗಣೇಶ ಮೂರ್ತಿಗಳ ಪೈಕಿ ಶೇಕಡ ಎಪ್ಪತ್ತರಷ್ಟು ಗಣೇಶನ ಮೂರ್ತಿಗಳು ಮಾರಾಟವಾಗಿದ್ದು, ಈ ಬಾರಿ ದೊಡ್ಡ ಮಟ್ಟದ ಒಂದು ಲಾಭ ಆಗುವಂತ ನಿರೀಕ್ಷೆಯಲ್ಲಿ ಗಣೇಶ ಮೂರ್ತಿಯ ತಯಾರಕರು ಇದ್ದಾರೆ. Ballary ಯ ರಾಯಲ್ ಕಾಲೋನಿಯ ಶ್ರೀ ವಿಠ್ಠಲ ಕೃಷ್ಣ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆ ಮಾಡಲಾಯಿತು. ಶ್ರೀಕೃಷ್ಣನ ಮೂರ್ತಿಯನ್ನ ಉಯ್ಯಾಲೆಯಲ್ಲಿ ಹಾಕಿ ತೂಗುವ ಮೂಲಕ ಬಹಳ ವಿಶೇಷವಾಗಿರುವಂತಹ ಪೂಜೆಯನ್ನ ಮಾಡಿ ಲಾಲಿಯನ್ನ ಕೂಡ ಹಾಡಿದ್ರು. ಪುಟ್ಟ ಪುಟ್ಟ ಮಕ್ಕಳು ಕೂಡ ಕೃಷ್ಣನ ದೇವಸ್ಥಾನದಲ್ಲಿ ನಾಮಸ್ಮರಣೆ, ಕೀರ್ತನೆ, ವಿವಿಧ ದೇವರ ಹಾಡನ್ನ ಹಾಡುವುದರ ಮೂಲಕ ಗಮನ ಸೆಳೆದ್ರು. ಇನ್ನು ಕೃಷ್ಣನಿಗೆ ಮಹಾಭಿಷೇಕ, ಪಂಚಾಮೃತ ಅಭಿಷೇಕ ಮಾಡಲಾಯಿತು. ಇನ್ನು ಈ ಗೆಜ್ಜೆ ವಸ್ತ್ರದಲ್ಲಿ ಕೃಷ್ಣನ ಅಲಂಕಾರವನ್ನ ಅದ್ದೂರಿಯಾಗಿ ಮಾಡಲಾಗಿತ್ತು. ಕೃಷ್ಣನ ಉತ್ಸವ ಮೂರ್ತಿಯನ್ನ ನಗರ ಪ್ರದಕ್ಷಿಣೆ ಕೂಡ ಮಾಡಿದ್ರು. ಈ ವೇಳೆ ಮಹಿಳೆಯರು ಕೋಲಾಟದ ಜೊತೆಗೆ ಭಕ್ತಿ ಗೀತೆಗಳನ್ನ ಹಾಡುವ ಮೂಲಕ ಸಂಭ್ರಮಿಸಿದ್ರು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಿನ್ನೆಲೆಯಲ್ಲಿ ದೇವನಹಳ್ಳಿ ತಾಲೂಕಿನ ಕಚೇರಿಯಲ್ಲಿ ಅದ್ದೂರಿಯಾಗಿ ಹಬ್ಬವನ್ನು ಆಚರಣೆ ಮಾಡಲಾಗಿದೆ. ಶ್ರೀಕೃಷ್ಣ ಭಗವಾನ್ನ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನ ಮಾಡಿ ಪೂಜಾ ಕಾರ್ಯವನ್ನ ಮಾಡಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಸಮಾರಂಭದಲ್ಲಿ ಶಾಲಾ ಮಕ್ಕಳು ಕೃಷ್ಣ ಮತ್ತು ರಾಧಾ ರುಕ್ಮಿಣಿ ವೇಷವನ್ನ ಧರಿಸಿ ಮಿಂಚಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ತಹಶೀಲ್ದಾರ್ ಅನಿಲ್ ಮತ್ತು ಯಾದವ ಸಮುದಾಯದ ಮುಖಂಡರು, ಸಾರ್ವಜನಿಕರು ಭಾಗಿಯಾಗಿದ್ರು. ಇವಿಷ್ಟು ಇವರೆಗಿನ ಪ್ರಮುಖ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.